CM Siddaramaiah ಮಾನಸಿಕ ಸ್ಥಿರತೆ ಕಳೆದುಕೊಂಡಿದ್ದಾರೆ ಎಂದು MLC DS Arun ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಡಿಸಿ, ಎಸ್ಪಿ ಮೊದಲಾದ ಅಧಿಕಾರಿಗಳಿಗೆ ವೇದಿಕೆ ಮೇಲೆ ಬೈಯುತ್ತಾರೆ. ಎಎಸ್ಪಿಗೆ ವೇದಿಕೆ ಮೇಲೆ ಹೊಡೆಯಲು ಹೋಗುವ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಇದ್ದಾರೆ. ಕಪ್ಪು ಬಾವುಟ ಎತ್ತಿರುವುದು ಇದೇನು ಮೊದಲ ಬಾರಿಯಲ್ಲ ಎಂದು ಅವರು ಹೇಳಿದರು. ಯುದ್ಧ ಬೇಡ, ಅವಶ್ಯಕತೆ ಇಲ್ಲ, ಇಂಟೆಲಿಜೆನ್ಸ್ ಫೇಲ್ಯೂರ್ ಎಂದು ಹೇಳುವ ಸಿದ್ದರಾಮಯ್ಯರಿಗೆ ಮಹಾತ್ಮ ಗಾಂಧಿ, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಹತ್ಯೆ ನಡೆದಾಗ, ತಾಜ್ ಅಟ್ಯಾಕ್, ಸಂಸತ್ ಅಟ್ಯಾಕ್ ನಡೆದಾಗ ಸೆಕ್ಯೂರಿಟಿ ಫೇಲ್ ಅನ್ಸ್ಲಿಲ್ವಾ ಏಕೆ ಎಂದು ಪ್ರಶ್ನಿಸಿದರು. ಡಿಕೆಶಿ ಅವರು ಬಿಜೆಪಿಯ ಹದ್ದುಬಸ್ತಿನಲ್ಲಿರಿ ಎಂದಿದ್ದಾರೆ. ನಮ್ಮನ್ನ ನಿಯಂತ್ರಿಸಲು ಬಂದರೆ ಪ್ರತಿ ಬೂತ್ನಲ್ಲಿ ನಿಮ್ಮ ವಿರುದ್ಧ ಪ್ರತಿಭಟಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಇಡೀ ದೇಶದಲ್ಲಿ ಆಗ್ತಾ ಇರುವಂಥದ್ದು, ಕರ್ನಾಟಕ ರಾಜ್ಯದಲ್ಲಿ ಆಗ್ತಾ ಇರುವಂಥದ್ದು ನೋಡಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರದ ಸ್ಥಿತಿ, ಮಾನಸಿಕತೆ, ನಮ್ಮ ಮುಖ್ಯಮಂತ್ರಿಗಳ ಸ್ಥಿತಿಗತಿಗಳ ಬಗ್ಗೆ ನಾವು ಒಂದು ಸ್ವಲ್ಪ ಆಲೋಚನೆ ಮಾಡಬೇಕಾಗತ್ತೆ ಅಂತ ಅನಿಸುತ್ತೆ. ನಿಜವಾಗ್ಲೂ ಅವರು ಸಮತೋಲನ ಕಳ್ಕೊಂಡಿದ್ದಾರ, ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅನ್ನೋದೇ ನಮಗೆ ಅರ್ಥ ಆಗ್ತಾ ಇಲ್ಲ. ಇಡೀ ದೇಶ ಇವತ್ತು ಒಂದಾಗಿ ಹೋಗ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ನಡವಳಿಕೆ ಯಾವ ರೀತಿ ಇದೆ ಅಂದರೆ, ನಾನೊಬ್ಬನೇ ಇಲ್ಲಿರೋದು, ಇನ್ಯಾರ್ದು ಅವಶ್ಯಕತೆ ಇಲ್ಲ, ನಂದೇ ಸರ್ಕಾರ, ಬಂಡತನದ ಪರಮಾಧಿಕಾರ ಇವತ್ತು ಸಿದ್ದರಾಮಯ್ಯನವರಲ್ಲಿ ಕಾಣ್ತಾ ಇದ್ದೀವಿ ನಾವು. ಡಿಸಿಗೆ ಬೈತಾರೆ, ಯಾರಿಗೆ ಬೇಕಾದ್ರೆ ಬೈಯೋ ಅಂಥದ್ದು, ಸುಳ್ಳು ಸುಳ್ಳನ್ನ ರಾಜ್ಯದಲ್ಲಿ ಹೇಳೋ ಅಂಥದ್ದು. ನಿನ್ನೆ ಒಬ್ಬ ASP ಅವರಿಗೆ ಕೈ ಮಾಡೋ ಹಂತಕ್ಕೆ ಹೋಗುವಂಥದ್ದು ಇದೆ ಅಂದರೆ ಏನಿದು ಸರ್ಕಾರ ಅಂತ. ನಾವು ಶಾಸಕಾಂಗ, ಕಾರ್ಯಾಂಗದ ಬಗ್ಗೆ ಬಹಳಷ್ಟು ಭಾಷಣಗಳನ್ನು ಮಾಡ್ತೀವಿ. ಇಡೀ ರಾಜ್ಯ ನಡೀತಾ ಇರುವಂಥದ್ದು, ದೇಶ ನಡೀತಾ ಇರುವಂಥದ್ದು, ಆ ಕಾರ್ಯಾಂಗದ ವ್ಯವಸ್ಥೆಗೆ ಈ ಥರ ಪೆಟ್ಟನ್ನ ಕೊಡ್ತೀನಿ ಅನ್ನುವಂಥ ಮಟ್ಟಕ್ಕೆ ಹೋದರೆ ಇವರ ಸ್ಥಿತಿ ಏನು ಅಂತ. ಮತ್ತೆ ನಾವೊಂದು ಈ ದೇಶದಲ್ಲಿರುವಂತಹ ಡೆಮಾಕ್ರೆಟಿಕ್ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದು ಮೊದಲನೇ ಬಾರಿ ಅಲ್ಲ ಯಾರೋ ಕಪ್ಪು ಬಾವುಟ ಎತ್ತಿರುವಂಥದ್ದು. ಯಾವ ಸಂದರ್ಭದಲ್ಲಿ ಏನಕ್ಕೋಸ್ಕರ ಕಪ್ಪು ಬಾವುಟನ ಎತ್ತಿರುವಂಥದ್ದು? ಇಡೀ ದೇಶ ಒಂದಾಗಿ ಪಕ್ಕದ ಪಾಕಿಸ್ತಾನದ ವಿರುದ್ಧ ನಮ್ಮೆಲ್ಲರ ಧೋರಣೆ ಇದ್ರೆ, ನನಗೆ ಈ ಸಂದರ್ಭದಲ್ಲಿ ಯುದ್ಧ ಬೇಡ, ಅವಶ್ಯಕತೆ ಇಲ್ಲ, ಇದು ಇಂಟೆಲಿಜೆನ್ಸ್ ಫೇಲ್ಯೂರು, ಇದು ಸೆಕ್ಯೂರಿಟಿ ಲ್ಯಾಪ್ಸು ಅಂತ ಮಾತಾಡ್ತಿರುವಂಥದ್ದು ಏಕೈಕ ಮುಖ್ಯಮಂತ್ರಿ ಇಡೀ ದೇಶದಲ್ಲಿದ್ದರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು. ಅವರಿಗೆ ಅನ್ನಿಸ್ಲೇ ಇಲ್ಲ.
ಮಾನ್ಯ ಮಹಾತ್ಮ ಗಾಂಧಿಯವ್ರನ್ನ ಕೊಂದಂಥ ಸಂದರ್ಭದಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸು ಅಥವಾ ಇಂಟೆಲಿಜೆನ್ಸ್ ಫೇಲ್ಯೂರ್ ಅನ್ನಿಸ್ಲಿಲ್ಲ. ಇಂದಿರಾ ಗಾಂಧಿಯವರನ್ನ ಕೊಂದಾಗ ಸೆಕ್ಯೂರಿಟಿ ಲ್ಯಾಪ್ಸು, ಇಂಟೆಲಿಜೆನ್ಸ್ ಫೇಲ್ಯೂರು ಅಂತ ಅನ್ನಿಸ್ಲಿಲ್ಲ. ಅವ್ರಿಗೆ ಅನ್ನಿಸ್ಲಿಲ್ಲ. ರಾಜೀವ್ ಗಾಂಧಿ ಅವರನ್ನ ಸಾಯಿಸಿದಾಗ ಸೆಕ್ಯೂರಿಟಿ ಲ್ಯಾಪ್ಸು, ಇಂಟೆಲಿಜೆನ್ಸ್ ಲ್ಯಾಪ್ಸು ಅಂತ ಅನ್ನಿಸ್ಲಿಲ್ಲ. ಪಾರ್ಲಿಮೆಂಟಲ್ ಅಟ್ಯಾಕ್ ಆದಾಗ ಇಂಟೆಲಿಜೆನ್ಸು, ಸೆಕ್ಯೂರಿಟಿ ಲ್ಯಾಪ್ಸ್ ಅನ್ನಿಸ್ಲಿಲ್ಲ. ತಾಜಲ್ಲಿ ಒಳಗಡೆ ಹೋದಾಗ ಸೆಕ್ಯೂರಿಟಿ ಲ್ಯಾಪ್ಸು, ಇಂಟೆಲಿಜೆನ್ಸ್ ಲ್ಯಾಪ್ಸು ಅಂತ ಅನ್ನಿಸ್ಲಿಲ್ಲ. ಈಗ ಇಡೀ ಭಾರತ ಒಂದಾಗಿ ಇದನ್ನ ಎದುರಿಸುವಂತ ಸಂದರ್ಭದಲ್ಲಿ ಈಗ ಹೇಳ್ತಾರೆ ಇದೊಂದು ಸೆಕ್ಯೂರಿಟಿ ಮತ್ತು ಇಂಟೆಲಿಜೆನ್ಸ್ ಲ್ಯಾಪ್ಸಸ್ ಅಂತ. ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಈ ಕರ್ನಾಟಕದ ಸರ್ಕಾರ? ನಮಗೆಲ್ಲರಿಗೂ ಅಸಹ್ಯ ಆಗ್ತಾ ಇದೆ ಇವತ್ತು ಕರ್ನಾಟಕದಲ್ಲಿ. ನಾವೆಲ್ಲರೂ ತಲೆ ತಗ್ಸುವಂತ ರೀತಿಲಿ ಮಾನ್ಯ ಸಿದ್ದರಾಮಯ್ಯನವರು ನಡವಳಿಕೆ. ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಬ್ಬ ಎದುರಾಳಿ ಘೋಷಣೆಗಳನ್ನ ಹಾಕುವಂಥದ್ದು, ಕಪ್ಪು ಬಾವುಟವನ್ನು ತೋರಿಸುವಂಥದ್ದು ಇದೇನು ಮೊದಲೇ ಬಾರಿಗ? ಯಾವತ್ತೂ ನಡೆದಿಲ್ಲ. ಆ ಹೆಣ್ಮಗಳ ಮೇಲೆ, ಆ ಟೀಮ್ ಮೇಲೆ ನಿನ್ನೆ ಅರೆಸ್ಟ್ ಆಗ್ಬೇಕು ಅಂತ ಒಬ್ರು ಮುಖ್ಯಮಂತ್ರಿಗಳು ಹೇಳಿದ್ರೆ, ಇನ್ನೊಬ್ರು ಮಿನಿಸ್ಟರ್ ಕೆಳಗಡೆ ಇಳಿದು ಗಲಾಟೆ ಮಾಡ್ತಾರೆ DYSP ಮೇಲೆ. ಆದಷ್ಟು ಬೇಗ ಅವರನ್ನ ಒಳಗಡೆ ಹಾಕಿ ಏನೇನ್ ಕೇಸಸ್ ಆಗುತ್ತೋ ಅದನ್ನ ಹಾಕಬೇಕು ಅಂತ. ಎಲ್ಲಿದ್ದೀವಿ ನಾವು? ವಿಧಾನಸೌಧದ ಒಳಗಡೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರೆ ಅದು ಬೈ ಮಿಸ್ಟೇಕ್ ಆಗಿರ್ಬೋದು ಅಂತ ಹೇಳುವಂತ ಸ್ಥಿತಿ. ಇಲ್ಲಿ ಒಬ್ಬ ಮುಖ್ಯಮಂತ್ರಿಯ ವಿರುದ್ಧ ಒಂದು ಕಪ್ಪು ಬಾವುಟ ತೋರಿಸಿ ಒಂದು ಘೋಷಣೆ ಹಾಕಿದ್ರೆ ಅವರಿಗೆ ಹಾಕಿ ಒಳಗಡೆ ಯಾವ್ದಾವ್ದು ಕೇಸ್ ಇದೆ ಅವ್ರ ಮೇಲೆ ಹಾಕಿ ಅನ್ನೋವಂಥದ್ದನ್ನ ಮನಸ್ಥಿತಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಈ ರೀತಿ ನಡವಳಿಕೆ ಬಹಳ ತಪ್ಪು. ಖಂಡಿಸ್ತೀವಿ ನಾವು, ಈ ಥರದ್ದಾಗಬಾರ್ದು. ಬಹಳ ವಿಶೇಷವಾಗಿ ಪೊಲೀಸ್ ವ್ಯವಸ್ಥೆ ಇನ್ನೂ ಕುಗ್ಬಿಡ್ತಾರೆ ಸಿದ್ದರಾಮಯ್ಯನವರು. ಇದೇ ತರ ನೀವೇನಾರ ಮಾಡ್ತಾ ಇದ್ರೆ ಕುಗ್ಗೋಗ್ತಾರೆ, ಈಗಲೇ ಕುಗ್ಗೋಗಿದ್ದಾರೆ. ಅವ್ರಿಗೆ ಫ್ರೀ ಹ್ಯಾಂಡ್ ಇಲ್ಲ. ಅವ್ರಿಗೆ ಫ್ರೀ ಹ್ಯಾಂಡ್ ಒಂದ್ಸಲ ಬಿಟ್ಟು ನೋಡಿ ಈ ರಾಜ್ಯದ ಸ್ಥಿತಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಅವರನ್ನ ಒತ್ತಿ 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 ನಿಮ್ಮ ಕೈ ಕೆಳಗಡೆನೆ ಇಟ್ಕೊಳ್ಳುವಂತಹ ಸ್ಥಿತಿ ಇವತ್ತು ಪೊಲೀಸ್ ಅಧಿಕಾರಿಗಳನ್ನ ಮಾಡ್ತಾ ಇರುವಂಥದ್ದು. ಮತ್ತು ಈ ನಿನ್ನೆ ನಡವಳಿಕೆ ಮಾತ್ರ ಯಾರೂ ಒಪ್ಪೋದಿಲ್ಲ, ಯಾರೂ ಒಪ್ಪೋದಿಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಗೆ ನಾವು ಮೋಟಿವೇಟ್ ಮಾಡ್ಬೇಕಿವತ್ತು. ರಾಜ್ಯದ